ನಮ್ಮದು India's number one solar company. ರೈತರಿಗಾಗಿರ್ಬೋದು, ಇಂಡಸ್ಟ್ರಿಯಲ್ಗಾಗಿರ್ಬೋದು, ಕಮರ್ಷಿಯಲ್ಗಾದ್ರೂ ಕೂಡ ನಾವು ಸೋಲಾರ್ ಪ್ಯಾನಲ್ ಸಪ್ಲೈ ಮಾಡ್ತೀವಿ. ಟೆನ್ ವ್ಯಾಟಿಂದ ಅಪ್ ಟು ನಿಮಗೆ ಈಗ ಪ್ರೆಸೆಂಟ್ ಇವಾಗ ಏನು ನೋಡ್ತಾ ಇದ್ದೀರಾ, ಸೆವೆನ್ ತರ್ಟಿ ವ್ಯಾಟೇಜ್ವರೆಗೂ ಇದೆ.
ಹಾಂ
ಮೋನೋ ಆಫ್ ಕಟ್ ಪ್ಯಾನಲ್ಸ್ ಇದೆ, ಟಾಪ್ ಕಾನ್ ಮಾಡಲ್ಸ್ ಇದೆ, ಬೈಫೇಶಿಯಲ್ ಇದೆ, ಎಚ್ ಜೆ ಟಿ ಮಾಡಲ್ಸ್ ಕೂಡ ಬಂದಿದೆ.
ಹಾಂ ಹ್ಞೂ
ಫೈವ್ ಸ್ಟಾರ್ ರೇಟೆಡ್ ಮಾಡೆಲ್. ಇದು ಎಫಿಷಿಯನ್ಸಿ ನೋಡ್ತಾ ಇದ್ದೀರಾ, twenty three point five efficiency ಇದೆ. ಸೆಲ್ಸ್ ಬಸ್ ಬಾರ್ ಇದೆಯಲ್ಲ, twenty four cells bus bar.
ಹಾಂ
ಇಂಡಿಯಾದಲ್ಲಿ ಈ cells twenty four cells bus bar Loom Solar ಬಿಟ್ಟು ಯಾವ ಕಂಪ್ನಿಲೂ ಸಿಗಲ್ಲ.
ಹಾಂ
ಇದು ಹೈಬ್ರಿಡ್ ಇನ್ವರ್ಟರ್. ಅಪ್ ಟು ನಿಮಗೆ ಫೈವ್ ಕಿಲೋವಾಟ್ ಇಂದ ಅಪ್ ಟು ಫಿಫ್ಟಿ ಕಿಲೋವಾಟ್ವರೆಗೂ ಸಿಗುತ್ತೆ.
ಓಕೆ
ಆನ್ ಗ್ರಿಡ್ ಇನ್ವರ್ಟರ್, ಇದರಲ್ಲಿ ನಿಮಗೆ ತ್ರೀ ಕಿಲೋವಾಟ್ ಇಂದ ಹಂಡ್ರೆಡ್ ಕಿಲೋವಾಟ್ವರೆಗೂ ಇನ್ವರ್ಟರ್ಸ್ ಇದೆ.
ಓಕೆ
ಮನೆಗಳಿಗೆ, ಆಮೇಲೆ ಅಪಾರ್ಟ್ಮೆಂಟ್ಗಳಿಗೆ, ಬಿಲ್ಡಿಂಗ್ಗಳಿಗೆ, ಫಾರ್ಮ್ ಹೌಸ್ಗಳಿಗೆ, ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಪರ್ಪಸ್ಗೆ ಎಲ್ಲ ಥರ ಇಕ್ವಿಪ್ಮೆಂಟು ನಮ್ಮ ಹತ್ರ ಇದೆ.
ಹಾಂ ಹಾಂ ಓಕೆ ಹ್ಞೂ
ಇದು ನಮ್ಮದು ತರ್ಟಿ ಇಯರ್ಸ್ ವಾರಂಟಿ ಇದೆ. ಎಲ್ ಬಿ ಸಿ ಅಂತ ಹೊಸ ಟೆಕ್ನಾಲಜಿ ಬರ್ತಾ ಇದೆ ನಮ್ಮದ್ರಲ್ಲಿ.
ಹಾಂ
ಯಾವುದೇ ಟೆಕ್ನಾಲಜಿ ಇದ್ರೂ ಕೂಡ ಫಸ್ಟ್ ನಾವೇ ಇಂಟ್ರೊಡ್ಯೂಸ್ ಮಾಡೋದು. ನನ್ನ ಹೆಸರು ಪುನೀತ್ ಅಂತ, ನಾನು ಲೂಮ್ ಸೋಲಾರ್ ವರ್ಕ್ ಮಾಡ್ತಿದ್ದೀನಿ. ನಮ್ಮದು India's number one solar company. ನಮ್ಮ ಕಂಪ್ನಿ ಸ್ಟಾರ್ಟ್ ಅಪ್ ಆಗಿದ್ದು ಟೂ ತೌಸಂಡ್ ಏಯ್ಟೀನಲ್ಲಿ. ನಮ್ಮದು ತ್ರೀ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ all over India, all over Karnataka. ನಾವು ಮೆಟೀರಿಯಲ್ ಸೋಲಾರ್ ಪ್ಯಾನಲ್ ಸಪ್ಲೈ ಮಾಡ್ತೀವಿ. ರೈತರಿಗಾಗಿರ್ಬೋದು, ಇಂಡಸ್ಟ್ರಿಯಲ್ಗಾಗಿರ್ಬೋದು, ಕಮರ್ಷಿಯಲ್ಗಾದ್ರೂ ಕೂಡ ನಾವು ಸೋಲಾರ್ ಪ್ಯಾನಲ್ ಸಪ್ಲೈ ಮಾಡ್ತೀವಿ.
ಸರ್, ನಿಮ್ಮ ಕಂಪ್ನೀಲಿ ಏನೇನೆಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ ಸರ್? ಎಷ್ಟಿಂದ ಶುರು ಆಗುತ್ತೆ?
ಸರ್, ನಮ್ಮ ಕಂಪ್ನಿಲಿ ಆಲ್ಮೋಸ್ಟು ತುಂಬ ವೆರೈಟಿ ಪ್ಯಾನಲ್ಸ್ ಇದೆ.
ಹಾಂ ಓಕೆ
ಈಗ ನಮ್ಮದ್ರಲ್ಲಿ ಟೆನ್ ವ್ಯಾಟಿಂದ ಅಪ್ ಟು ನಿಮಗೆ ಈಗ ಪ್ರೆಸೆಂಟ್ ಇವಾಗ ಏನು ನೋಡ್ತಾ ಇದ್ದೀರಾ, ಸೆವೆನ್ ತರ್ಟಿ ವ್ಯಾಟೇಜ್ವರೆಗೂ ಇದೆ.
ಹಾಂ ಓಕೆ
ಟೆನ್ ವ್ಯಾಟಿಂದ ಸೆವೆನ್ ತರ್ಟಿವರೆಗೂ ಮಾಡಲ್ ಇದೆ.
Okay
mono of cut panels ಇದೆ, ಟಾಪ್ ಕಾನ್ ಮಾಡಲ್ಸ್ ಇದೆ, ಬೈಫೇಶಿಯಲ್ ಇದೆ, ಎಚ್ ಜೆ ಟಿ ಮಾಡಲ್ಸ್ ಕೂಡ ಬಂದಿದೆ.
ಹಾಂ ಹ್ಞೂ five star rated.
Five star rated model sir.
Okay
ಇಂಡಿಯಾದಲ್ಲೇ first ನಮ್ಮದೇ ಲೂಮ್ ಸೋಲಾರ್ ಕಂಪ್ನಿ ಪ್ಯಾನಲ್ಸೇ ಇರೋದು, five star rated model panels.
Okay
ಇದು ಎಫಿಷಿಯನ್ಸಿ ನೋಡ್ತಾ ಇದ್ದೀರಾ ನೀವೀಗ, twenty three point five efficiency ಇದೆ.
ಹೌದು. ಓಕೆ
ಸೆಲ್ಸ್ ಬಸ್ ಬಾರ್ ಇದೆಯಲ್ಲ, twenty four cells bus bar.
ಹಾಂ
ಇಂಡಿಯಾದಲ್ಲಿ ಈ cells twenty four cells bus bar Loom Solar ಬಿಟ್ಟು ಯಾವ ಕಂಪ್ನಿಲೂ ಸಿಗಲ್ಲ.
ಹಾಂ
ನೀವು ಚೆಕ್ ಮಾಡಬೇಕು.
ಓಕೆ, ಯಾವ ಕಂಪ್ನೀಲಿ ಕೂಡ ಸಿಗಲ್ಲ.
ಇಲ್ಲ, ನಾ ಇಂಡಿಯಾದಲ್ಲೇ ಫಸ್ಟ್ ನಾವೇ ಲಾಂಚ್ ಮಾಡಿರೋದು twenty four cells bus bar ಬಂದು.
Okay ಓಕೆ
ಮತ್ತು ಇದು ವೆಯ್ಟ್ ಬಂದ್ಬಿಟ್ಟು thirty eight K G weight ಇದೆ. Heavy gauge material use ಮಾಡಿದ್ದೀವಿ ಇದಕ್ಕೆ ನಾವು.
okay ಓಕೆ
ಆಮೇಲೆ ನಿಮಗೆ ಟೆನ್ ವ್ಯಾಟ್ ಪ್ಯಾಕೆಟ್ ಸ್ಟ್ರೀಟ್ ಲೈಟ್ಗಾಗಲಿ, ಅಗ್ರಿಕಲ್ಚರ್ ಪರ್ಪಸ್ಗಾಗಲಿ ten watt, twenty watt, fifty watt panels ಸಿಗುತ್ತೆ.
ಹಾಂ ಓಕೆ
ಟಾಪ್ಕಾನ್ ಮಾಡಲ್ಸ್ ಇದೆ. ಮೆಗಾವಾಟ್ ಪ್ರಾಜೆಕ್ಟ್ಗಳಿಗೆಲ್ಲ ಟಾಪ್ಕಾನ್ ಮಾಡಲ್ಸ್ಗಳು ನಾವು ಸಪ್ಲೈ ಮಾಡ್ತೀವಿ.
ಓಕೆ
ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಹತ್ರ ಇನ್ವರ್ಟರ್ಸ್ ಇದೆ. ನಾವು ಇನ್ವ ಸರ್ ಇನ್ವರ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಮಾಡ್ತೀವಿ.
ಇನ್ವರ್ಟರ್ ಕೂಡ ಸಿಗುತ್ತೆ.
ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಮಾಡಲ್ ನೇಮ್ ಬಂದ್ಬಿಟ್ಟು ಫಿಜನ್ ಅಂತ, ಲೂಮ್ solar ಇನ್ವರ್ಟರು.
ಓಕೆ ಹಾಂ Fusion Okay hybrid.
ಇದು hybrid inverter. Yes sir, up to ನಿಮಗೆ ಫೈವ್ ಕಿಲೋವಾಟಿಂದ ಅಪ್ ಟು ಫಿಫ್ಟಿ ಕಿಲೋವಾಟ್ವರೆಗೂ ಸಿಗುತ್ತೆ.
Okay ಓಕೆ
ಇದು ನೀವು ನೋಡ್ಬೋದು.
ಓಕೆ ಸರ್, ಇದೇನು ಸರ್ ಇದು ಸಣ್ಣದು?
ಇದು ಬಂದ್ಬಿಟ್ಟು ಆನ್ ಗ್ರಿಡ್ ಇನ್ವರ್ಟರು.
ಆನ್ ಗ್ರಿಡು.
ಇದು ರೆಸಿಡೆನ್ಷಿಯಲ್ಗೆ ತ್ರೀ ಕಿಲೋವ್ಯಾಟು, ಫೈವ್ ಕಿಲೋವ್ಯಾಟು, ಫಾರ್ಮ್ ಹೌಸ್ಗಳಿಗೆ ಆ ಥರದಕ್ಕೂ ಯೂಸ್ ಆಗುತ್ತೆ.
ಹ್ಞೂ ಹಾಂ ಓಕೆ
ಇದರಲ್ಲಿ ನಿಮಗೆ ತ್ರೀ ಕಿಲೋವಾಟಿಂದ ಹಂಡ್ರೆಡ್ ಕಿಲೋವಾಟ್ವರೆಗೂ ಇನ್ವರ್ಟರ್ಸ್ ಇದೆ ನಮ್ಮದ್ರಲ್ಲಿ.
ಓಕೆ ತ್ರೀ ಕಿಲೋಮೀಟ್ರಿಂದ ಹಂಡ್ರೆಡ್ ಕಿಲೋಮೀಟ್ರ್ ಗಂಟ ಸಿಗುತ್ತೆ.
ಹೌದು, three kilowatt up to ten kilowatt ಎಲ್ಲ ರೆಸಿಡೆನ್ಷಿಯಲ್ ಯೂಸ್ ಮಾಡ್ತಾರೆ.
ಹಾಂ
ಫಿಫ್ಟಿ ಕಿಲೋವಾಟ್, ಹಂಡ್ರೆಡ್ ಕಿಲೋವಾಟ್ ಎಲ್ಲ ಅಗ್ರಿಕಲ್ಚರ್ ಪರ್ಪಸ್ಸಿಗೆ, ಆಮೇಲೆ ಕಮರ್ಷಿಯಲ್ಗೆ, ಇಂಡಸ್ಟ್ರಿಯಲ್ಗಳು ಕೂಡ ಯೂಸ್ ಮಾಡ್ತಾರೆ.
ಓಕೆ ಸರ್, ನಿಮ್ಮ ಕಂಪ್ನೀಲಿ ಮನೆಗೆ ಯೂಸ್ ಮಾಡೋಂಥ ಸೋಲಾರ್ಗಳೆಲ್ಲ ಸಿಗುತ್ತಾ ಸರ್?
ಹೌದು ಸರ್, ಖಂಡಿತ.
ಹಾಂ
ನಾವು ಮನೆಗಳಿಗೆ, ಆಮೇಲೆ ಅಪಾರ್ಟ್ಮೆಂಟ್ಗಳಿಗೆ, ಬಿಲ್ಡಿಂಗ್ಗಳಿಗೆ, ಫಾರ್ಮ್ ಹೌಸ್ಗಳಿಗೆ, ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಪರ್ಪಸ್ಗೆ ಎಲ್ಲ ಥರ ಇಕ್ವಿಪ್ಮೆಂಟು ನಮ್ಮ ಹತ್ರ ಇದೆ ಸರ್.
ಹಾಂ ಹಾಂ ಓಕೆ ಹ್ಞೂ ಎಲ್ಲ ಥರ ಸಿಗುತ್ತೆ ನಿಮ್ಮಲ್ಲಿ.
ಹೌದು sir, hundred percent.
Okay sir, ಇದು ಬಿಟ್ಟರೆ ಟೋಟಲ್ ಪ್ರಾಜೆಕ್ಟ್ ಕೂಡ ನೀವೇ ಮುಗಿಸ್ಕೊಡ್ತೀರಾ?
Total project ಕೂಡ ನಾವೇ ಮಾಡ್ಕೊಡ್ತೀವಿ ನಿಮಗೆ. ಹೌದು, ನಾವೇ ಮಾಡ್ಕೊಡ್ತೀವಿ.
ಓಕೆ ಸರ್, ಇದೆಲ್ಲ ತಿಳಿಸ್ಕೊಡ್ರಿ ಸರ್. ಇದಕ್ಕೆಲ್ಲ ವಾರಂಟಿ ಎಲ್ಲ ಏನು ಕೊಡ್ತಾ ಇದ್ದೀರಾ ಸರ್ ನಿಮ್ಮ ಕಂಪ್ನಿಯಿಂದ?
ಸರ್, ಇದು ನಮ್ಮದು ತರ್ಟಿ ಇಯರ್ಸ್ ವಾರಂಟಿ ಇದೆ sir panels.
Thirty years warranty.
ಹಾಂ sir, on Site warranty. ನಿಮ್ಗೆ ಏನೇ ಡ್ಯಾಮೇಜ್ ಆದರೂ ಕೂಡ ಆನ್ ಸೈಟಲ್ಲಿ ನಾವು ಸರ್ವಿಸ್ ಕೊಡ್ತೀವಿ.
Okay ಓಕೆ
ಇದು ಇನ್ವರ್ಟರ್ ನೋಡ್ತಾ ಇದ್ದೀರಲ್ಲ, ಇದು ಟೆನ್ ಇಯರ್ಸ್ ವಾರಂಟಿ ಇದೆ ಸರ್.
ಹೌದು, ಟೆನ್ ಇಯರ್ಸ್ ವಾರಂಟಿ.
ಹಾಂ ಸರ್, ಟೆನ್ ಅಪ್ ಟು ನಿಮಗೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀನಿ.
ಇದು ಮೇಲಕ್ಕೆ ಮೂವತ್ತು, ಇದಕ್ಕೆ ಮೂವತ್ತು ವರ್ಷ ವಾರಂಟಿ, ಇದಕ್ಕೆ ಟೆನ್ ಇಯರ್ಸ್ ವಾರಂಟಿ.
ಹೌದು ಸರ್, ಖಂಡಿತವಾಗ್ಲು.
Okay sir.
ನಮ್ಮದ್ರಲ್ಲಿ ಇನ್ನೂ ಒಂದು ಕೂಡ ಮಾಡೆಲ್ ಇದೆ, lithium battery ಇದೆ.
Okay, lithium battery ಕೂಡ ಸಿಗುತ್ತೆ.
ಬನ್ನಿ, ನಾನು ನಿಮಗೆ ತೋರ್ಸ್ ಹೌದು, ಲಿಥಿಯಂ ಬ್ಯಾಟ್ರಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ.
Okay sir.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು lithium battery, lithium ferrophosphate.
Lithium battery. Okay
ನಮ್ಮ ಹತ್ರ ಟ್ವೆಂಟಿ ಫೋರ್ ವೋಲ್ಟ್ಸ್ ಇದೆ, ಟ್ವೆಲ್ ವೋಲ್ಟ್ಸ್ ಇದೆ, ಫಾರ್ಟಿ ಏಟ್ ವೋಲ್ಟ್ಸ್ ಇದೆ. ನೀವೇನು ನೋಡ್ತಾ ಇದ್ದೀರಾ, ಇದು hundred H battery, fifty one volts.
okay ಹಾಂ
ಚೈಲ್ಡ್ ಸೇಫ್ಟಿ ಇದೆ, ಮನೆಗಳಲ್ಲಿ ಮಕ್ಳುಗಳು ಕರ ಪವರ್ ಶಾಕ್ ಹೊಡಿಬಾರ್ದು ಅಂತ.
ಓಕೆ ಹಾಂ
ಮತ್ತು ನೋಡೋದಕ್ಕೂ ಕೂಡ ತುಂಬ ಸ್ಮಾರ್ಟ್ ಆಗಿದೆ, ತುಂಬ ಚಿಕ್ಕದಾಗಿ ತುಂಬ ಸ್ಮಾರ್ಟ್ ಆಗಿದೆ.
ತುಂಬ ಸಣ್ಣ ಥರ ಇದೆ ಸರ್, ಒಳ್ಳೆ ಪಿ ಸಿ ಥರ ಇದೆ. ಹಾಂ
ಇಂಡಿಯಾದಲ್ಲೇ ಮೋಸ್ಟ್ ಡಿಮ್ಯಾಂಡಬಲ್ ಬ್ಯಾಟ್ರಿ ಇದು, ಯಾವ ಕಂಪ್ನಿಲೂ ಕೂಡ ಇಲ್ಲ ಇದು.
ಓಕೆ
ನೀವು ನೋಡೋದಕ್ಕಾಗಲಿ ಮತ್ತು ತುಂಬ ಈಸಿ ಇನ್ಸ್ಟಾಲೇಷನ್.
okay, easy installation.
ನೀವು ಬೇ ಕೇಬಲಿಂಗೇ ಇಲ್ಲ, ಜಸ್ಟ್ ಎಮ್ ಸಿ ಬಿ ಇರುತ್ತೆ, ಒಂದು ಪವರ್ ಬಟನ್ ಇರುತ್ತೆ ಅಷ್ಟೇ.
ಓಕೆ, ಎರಡೇ ಬಟನು.
ಹೌದು, ಎರಡೇ ಬಟನ್ ಇರುತ್ತೆ.
ಹಾಂ
ನೀವು ನೋಡಿ, ಮಕ್ಳುಗಳಿಗೂ ಕೂಡ ತುಂಬ ಸೇಫ್ಟಿ ಆಗಲಿ, ಕರೆಂಟ್ ಶಾಕ್ ಹೊಡೆಯೋದಾಗಲಿ ಇನ್ನೊಂದಾಗಲಿ ಏನಿಲ್ಲ, ಜಸ್ಟ್ ಫಿಟ್ ಆ್ಯಂಡ್ ಫರ್ಗೆಟ್ ಅಷ್ಟೇ.
ಓಕೆ,
ತುಂಬ ಮತ್ತು ವೆಯ್ಟ್ ಕೂಡ ನಿಮಗೆ ತುಂಬ ಲೈಟ್ ವೆಯ್ಟೇ ಬ್ಯಾಟ್ರಿ.
ಲೈಟ್ ವೆಯ್ಟ್ ಇರುತ್ತೆ, ಜಾಸ್ತಿ ವೆಯ್ಟ್ ಕೂಡ ಇರಲ್ಲ.
ಹೌದು, ಇರೋದಿಲ್ಲ ಸರ್.
ಓಕೆ
ಇದರಲ್ಲಿ ನಮ್ಮದ್ರಲ್ಲಿ ಟ್ವೆಲ್ ವೋಲ್ಟ್ಸಿಂದ ಅಪ್ ಟು ನಿಮಗೆ ಫಿಫ್ಟೀನ್ ವೋಲ್ಟ್ಸ್ವರೆಗೂ ಸಿಗುತ್ತೆ.
ಓಕೆ
ಹಂಡ್ರೆಡ್ ಏಜ್ ಬ್ಯಾಟ್ರಿ ಸಿಗುತ್ತೆ, ಟೆನ್ ಏಜ್ ಬ್ಯಾಟ್ರಿ ಸಿಗುತ್ತೆ, ಫಿಫ್ಟಿ ಏಜ್ ಬ್ಯಾಟ್ರಿ ಸಿಗುತ್ತೆ.
ಓಕೆ ಹಾಂ,
ಇದು ಅಪ್ ಟು ನಿಮಗೆ sir on site warranty five years warranty ಕೊಡ್ತೀವಿ.
on site five years warranty ಕೊಡ್ತೀರಾ?
ಹೌದು, ಏನೇ ಪ್ರಾಬ್ಲಮ್ ಆದರೂ ಕೂಡ ನಮ್ಮ ಇಂಜಿನಿಯರ್ ಬಂದ್ಬಿಟ್ಟು ಆನ್ ಸೈಟ್ ಸರ್ವಿಸ್ ನಿಮ್ಗೆ ಚೇಂಜ್ ಮಾಡ್ಕೊಡ್ತಾರೆ ಮೆಟೀರಿಯಲು. ಸರ್, ನೀವು ನೋಡ್ತಾ ಇದ್ರಲ್ಲ, ಇದು ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ. ಇದು ಬಂದ್ಬಿಟ್ಟು ಯು ಪಿಲಿದೆ.
ಓಕೆ, ಯು ಪಿಲಿ.
ಹೌದು, ಸೆವೆನ್ ಪಾಯಿಂಟ್ ಫೈವ್ ಎಕರೆಲಿ ಫ್ಯಾಕ್ಟ್ರಿ ಇರೋದು ಇದು.
ಓಕೆ ಹಾಂ ಓಕೆ
ಮತ್ತು ನಾವು ಕೂಡ ಎ ಎಲ್ ಎಮ್ ಮತ್ತು ಬಿ ಎಸ್ ಅಪ್ರೂವ್ಡ್ ಕಂಪ್ನಿನೇ ನಮ್ಮದು.
ಓಕೆ
ಅಪ್ ಟು ನೋಡಿ, ನೀವು ನೋಡ್ತಾ ಇರೋ ಅಪ್ ಟು ಸೆವೆನ್ ತರ್ಟಿವರೆಗೂ ಇದೆ ಟಾಪ್ ಗನ್ನು. ಈಗ ಎಲ್ ಬಿ ಸಿ ಅಂತ ಹೊಸ ಟೆಕ್ನಾಲಜಿ ಬರ್ತಾ ಇದೆ ನಮ್ಮದ್ರಲ್ಲಿ.
ಓಕೆ
ಈಗ ಆಲ್ಮೋಸ್ಟ್ ನೆಕ್ಸ್ಟ್ ಮಂತಲ್ಲಿ ಅದು ಲಾಂಚ್ ಆಗುತ್ತೆ, L B C technology.
okay
ಈಗ ಅಂಡ ನೀವು ಎಚ್ I T ಆಗಲೇ ನಾನು ತೋರಿಸ್ದೆ, ಇನ್ನು ಎಲ್ ಬಿ ಸಿ ಅಂತ ನಾವು ನೆಕ್ಸ್ಟ್.
ಹೌದು. ಓಕೆ, ಹೊಸ ಟೆಕ್ನಾಲಜಿ ಕೂಡ ನೀವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀರಾ.
ಹೌದು ರೀ, ಇನ್ನು ಫಿಫ್ಟೀನ್ ಡೇಸಲ್ಲಿ ಹೊಸ ಟೆಕ್ನಾಲಜಿ ಬರ್ತಾ ಇದೆ ಸರ್ ಇಂಡಿಯಾದಲ್ಲೇ.
ಹಾಂ
ನಮ್ಮ ಲೂಮ್ ಸೋಲಾರ್ನ ಏನಕ್ಕೆ ಇಂಡಿಯಾಸ್ ನಂಬರ್ ಒನ್ ಕಂಪ್ನಿ ಅಂತ ಕರೀತಾರೆ ಅಂದರೆ, ಯಾವುದೇ ಟೆಕ್ನಾಲಜಿ ಇದ್ರೂ ಕೂಡ ಫಸ್ಟ್ ನಾವೇನೇ ಇಂಟ್ರೊಡ್ಯೂಸ್ ಮಾಡೋದು ಇಂಡಿಯಾದಲ್ಲಿ.
ಹಾಂ ಓಕೆ ಓಕೆ
ಆಮೇಲೆ ನೀವೇನು ನೋಡ್ತಾ ಇದ್ದೀರಾ, ಇವೆಲ್ಲ ನಮ್ಮದು ಮೆಗಾವ್ಯಾಟ್ಸ್ ಪ್ರಾಜೆಕ್ಟು.
ಹಾಂ, megawatts projects.
ಹೌದು, commercial projects ಇವೆಲ್ಲ.
Okay ಓಕೆ, ಕಮರ್ಷಿಯಲು.
ಹೌದು, North India, South India, East India ಎಲ್ಲದರಲ್ಲೂ ಕೂಡ ನಾವು ಮೆಗಾವಾಟ್ ಮಾಡಿದ್ದೀವಿ.
Okay ಓಕೆ, ಮೆಗಾವ್ಯಾಟ್. ಈಗ ಯಾರು ಮೆಗಾವ್ಯಾಟ್ ಬೇಕು ಅಂತ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕೂಡ ಮಾಡಿಕೊಡ್ತೀರಾ?
ಹೌದು, ಪ್ರತಿ ತಿಂಗಳು ನಾವು, ಹೌದು ಸರ್, ಪ್ರತಿ ತಿಂಗಳು ನಾವು ತ್ರೀ ಹಂಡ್ರೆಡ್ ಮೆಗಾವಾಟ್ ಮಾಡಿ ಸಪ್ಲೈ ಮಾಡ್ತೀವಿ ಆಲ್ ಓವರ್ ಇಂಡಿಯಾ.
ಓಕೆ ಹಾಂ
ಇದು ನೀವು ನೋಡ್ತಾ ಇದ್ರೆ ತಮಿಳ್ನಾಡು ಅಲ್ಲಿದೆ, ಈ ರೋಡಲ್ಲಿ ಮಾಡಿದ್ದೀವಿ.
ಹಾಂ
ಇದು ನಾರ್ತ್ ಇಂಡಿಯಾ ರಾಜಸ್ಥಾನಲ್ಲಿ ಮಾಡಿದ್ದೀವಿ. ಈ ಥರ ನಮ್ಮದು ತೌಸಂಡ್ ಪ್ಲಸ್ ಮೆಗಾವಾಟ್ ಪ್ರಾಜೆಕ್ಟ್ ಇದೆ ಸರ್ ನಮ್ಮದು ಆಲ್ ಓವರ್ ಇಂಡಿಯಾ.
ಓಕೆ, ಪ್ರೆಸೆಂಟು ತೌಸಂಡ್ plus ಇದೆ ಈಗ.
ಹೌದೌದು,
ಓಕೆ ಸರ್. ಸರ್, ನಮ್ಮ ಕರ್ನಾಟಕದಲ್ಲಿ ನಿಮ್ಮ ಲೂಮ್ ಸೋಲಾರ್ ಪ್ಯಾನಲ್ನ ಪರ್ಚೇಸ್ ಮಾಡೋದ್ರೆ ಯಾವ ರೀತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್? ನಮ್ಮ ವೀಕ್ಷಕರಿಗೆ ಒಂದ್ಸರಿ ಪೂರ್ತಿಯಾಗಿ ತಿಳಿಸ್ಕೊಡಿ ಸರ್.
ನಮ್ಮ ಲೂಮ್ ಸೋಲಾರಲ್ಲಿ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಆ ಥರ ಡಿಸ್ಟ್ರಿಬ್ಯೂಟರ್ ಇರ್ತಾರೆ. ಅವ್ರ ಹತ್ರ ನಿಮಗೆ ಯಾವ ಮೆಟೀರಿಯಲ್ ರಿಕ್ವೈರ್ಮೆಂಟ್ ಇದೆ ನಾವು ಅದನ್ನು ನಿಮಗೆ ಕೊಡ್ತೀವಿ.
ಓಕೆ.
ಆಮೇಲೆ ಬ್ಯಾಂಗ್ಳೂರಲ್ಲಿ ವೇರ್ ಹೌಸ್ ಇದೆ ನಮ್ಮದು, ಲೂಮ್ ಸೋಲಾರ್ ವೇರ್ ಹೌಸ್ ಇದೆ.
ಓಕೆ. ಹಾಂ.
ಮತ್ತು ಸ್ಟಾಕಿಸ್ಟ್ ಕೂಡ ಇದ್ದಾರೆ ಬ್ಯಾಂಗ್ಳೂರಲ್ಲಿ.
ಹಾಂ.
ಆಲ್ ಓವರ್ ಕರ್ನಾಟಕ ನಾವು ಫ್ರೀ ಫ್ರೀ ಡೆಲಿವರಿ ಕೊಡ್ತೀವಿ ಮತ್ತು ಹೋಮ್ ಡೆಲಿವರಿ ಕೂಡ ಕೊಡ್ತೀವಿ ನಾವು.
ಓಕೆ ಸರ್, ಈ ವಿಡಿಯೋ ನೋಡಿ ಸೋಲಾರ್ ಬಿಸ್ನೆಸ್ ಮಾಡಬೇಕಂದ್ರೆ ನಿಮ್ಮ ಕಂಪನಿ ಕಡೆಯಿಂದ ಆಪರ್ಚುನಿಟಿ ಏನಾರ ಕೊಡ್ತಾ ಇದ್ದೀರಾ ಸರ್?
ಕ- ಖಂಡಿತವಾಗ್ಲೂ ಇದೆ ಸರ್. ನಮ್ಮದ್ರಲ್ಲಿ ಬಿಸ್ನೆಸ್ ಯಾರು ಬೇಕಿದ್ರು ಮಾಡ್ಬೋದು.
ಹಾಂ.
ಇವನ್ ಸ್ಟೂಡೆಂಟ್ ಕೂಡ ಮಾಡ್ಬೋದು, ರಿಟೇಲಲ್ಲೂ ಮಾಡ್ಬೋದು, ಡಿಸ್ಟ್ರಿಬ್ಯೂಟರ್ ಆಗು ಮಾಡ್ಬೋದು, ಡೀಲರ್ ಆಗು ಮಾಡ್ಬೋದು.
ಹ್ಞೂ.
ಬಟ್ ಬಿಸ್ನೆಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಬೇಕು.
ಹ್ಞೂ.
ನಾವು ಕಂಪ್ನಿ ಕಡೆಯಿಂದ ಎಲ್ಲ ಥರ ಸಪೋರ್ಟು ಮಾಡ್ತೀವಿ ನಾವು.
ಓಕೆ.
ಟ್ರೈನಿಂಗ್ ಕೂಡ ಕೊಡ್ತೀವಿ ನಾವು.
ಓಕೆ.
ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಾವು ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ.
ನಿಮಗೆ ನಾವು ಎಲ್ಲ ಥರ ಸಪೋರ್ಟ್ ಮಾಡಿ ಬಿಸ್ನೆಸ್ಸಿಗೆ ಹೆಲ್ಪ್ ಮಾಡ್ತೀವಿ.
ಓಕೆ ಓಕೆ ಸರ್, ನಮ್ಮ ವೀಕ್ಷಕರಿಗೆ ಇನ್ನೊಂದ್ಸರಿ ನಿಮ್ಮ ಕಂಪನಿ ನೇಮು, ಹಾಗೆ ಯಾವ ರೀತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಹಾಗೆ ಅಡ್ರೆಸ್ ಇನ್ನೊಂದ್ಸರಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಕಂಪ್ನಿ ಬಂದ್ಬಿಟ್ಟು ಲೂಮ್ ಸೋಲಾರ್ ಪ್ರೈವೇಟ್ ಲಿಮಿಟೆಡ್ ಅಂತ, ಇಂಡಿಯಾಸ್ ನಂಬರ್ ಒನ್ ಕಂಪ್ನಿ. ಇಂಡಿಯಾದಲ್ಲಿ ಯಾವುದೇ ಹೊಸ ಟೆಕ್ನಾಲಜಿ ಬಂದರೂ ಕೂಡ ನಾವೇ ಫಸ್ಟ್ ಇಂಡಿಯಾಗೆ ಲಾಂಚ್ ಮಾಡ್ತೀವಿ. ಯಾರೆಲ್ಲರೂ ನಿಮ್ಮ ಮನೆಗೆ ಸೋಲಾರ್ ಪ್ಯಾನಲ್ ಹಾಕಿಸ್ಕೊಳ್ಬೇಕು ಅಂತಿದ್ರೆ ಇದು ಅಥವಾ ಸೋಲಾರ್ ಬಿಸ್ನೆಸ್ ಮಾಡಬೇಕು ಅಂತಿದ್ರೆ, ನಿಮ್ಗೆ ಏನಾದರೂ ಐಡಿಯಾ ಇಲ್ಲ ಅಂದರೆ, ಅದ್ರ ಬಗ್ಗೆ ಐಡಿಯಾ ಬೇಕು ಅಂದರೆ, ನಾವು ಕೆಳಗಡೆ ಒಂದು ನಂಬರ್ ಕೊಟ್ಟಿದ್ದೀವಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ ಎಲ್ಲ ಥರ ಸಹಾಯ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಥರ ಡೌಟ್ ಇದ್ರೂ ಕೂಡ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಯಾವುದೇ ಥರ ಡೌಟ್ ಆಗಿರ್ಬೋದು, ಪ್ಯಾನಲ್ ಬಗ್ಗೆ ಆಗಿರ್ಬೋದು, ಬಿಸ್ನೆಸ್ ಶುರು ಮಾಡೋ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಡೀಟೇಲು ನೀವು ಕಾಲ್ ಮಾಡಿದ್ರೆ ಸರ್ ಕ್ಲೀನಾಗಿ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ. ಸರ್, ಇಷ್ಟಕ್ಕಂತ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕಾಗಿ ಧನ್ಯವಾದಗಳು sir.
Thank you sir.